ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ವೀಕ್ಷಕರಿಗೂ ಕೂಡ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ಕೆಲಸದಲ್ಲಿ ಸಮಸ್ಯೆ ಆಗ್ತಿದೆ, ಕೆಲಸ ವಿಳಂಬ ಆಗ್ತಿದೆ ಗುರುಗಳೇ, ಏನು ಮಾಡಿದ್ರೆ ಪರಿಹಾರ ಆಗ್ತಕ್ಕಂಥದ್ದಿರುತ್ತೆ, ಇದಕ್ಕೆ ಸರಳವಾಗಿರ್ತಕ್ಕಂಥ ವಿಧಾನಗಳಾದರೂ ಏನು, ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಮ್ಮ ಕೆಲಸ ಆಗ್ತಾ ಇಲ್ಲ ಗುರುಗಳೇ, ಇಂಟರ್ವ್ಯೂ ಫೇಸ್ ಮಾಡಿದೆ, ಮತ್ತೊಂದು ಮಾಡಿದೆ, ಏನು ನೋ ರಿಸಲ್ಟ್, ಇವೆಲ್ಲ ನಾವು ಕೇಳ್ತಲೇ ಇದ್ದೀವಿ. ಬಟ್ ಏನು ಇದಕ್ಕೆ ಸರಳವಾಗಿರ್ತಕ್ಕಂಥದ್ದಿದೆ ಗುರುಗಳೇ, ನಮಗೆ ಅದು ಇದು ಹೇಳ್ಬೇಡಿ, ಏನಾದರೂ ಸರಳವಾಗಿರ್ತಕ್ಕಂಥದ್ದು ನಮ್ಮ ಚಾನಲ್ ಇರೋದೇ ಸರಳವಾಗಿ ಕೊಡೋದು. ಕೊನೆಯ ಭಾಗದಲ್ಲಿ ತಿಳಿಸ್ತೀವಿ. ತದನಂತರ ಮೊದಲು ನಾವು ಮಾಡ್ತಕ್ಕಂಥದ್ದು 12 ರಾಶಿಗಳ ಭವಿಷ್ಯ ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಸಮಯ. ಸೋಮವಾರ ಪ್ರಥಮ ತಿಥಿ ಇರ್ತಕ್ಕಂಥದ್ದು ಕೃಷ್ಣಪಕ್ಷ, ಶುಕ್ಲ ಯೋಗ, ಕೌಳವ ಹಾಗೆ ತೈತುಲಕರಣ ಇರ್ತಕ್ಕಂಥ ಸಮಯ. ಚಂದ್ರ ಆರಿದ್ರ ನಕ್ಷತ್ರ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಬೆಳಗ್ಗೆ 8:03 9:28 ಯಮಗಂಟಕ ಇರ್ತಕ್ಕಂಥದ್ದು ಬೆಳಗ್ಗೆ 10:53 ಮಧ್ಯಾಹ್ನ 12:17. ಗುಳಿಕ ಕಾಲ ಮಧ್ಯಾಹ್ನ 1:42 3:07. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದ್ರೆ ಮಧ್ಯಾಹ್ನ 12:37 1:18 ಕೂಡ. ಹಾಗೆ ಕಂಟಕ ಮೃತ್ಯು ದೋಷ ಅಂತ ನೋಡಿದ್ವಿ, ಅದು ಕೂಡ ಬೆಳಗ್ಗೆ 9:11 9:52 ಉತ್ತಮ ಸಮಯವಲ್ಲ. ಚಂದ್ರ ಕೂತಿರ್ತಕ್ಕಂಥದ್ದು ಆರಿದ್ರಾ ನಕ್ಷತ್ರದಲ್ಲಿ ಕೂತಿದ್ದಾನೆ, ರಾಹುವಿನ ನಕ್ಷತ್ರ. ಯಾರಿಗೆ ಈ ಒಂದು ರಾಹುವಿನ ಇಂಪ್ಯಾಕ್ಟ್ ಇರ್ತಕ್ಕಂಥ ದಿನ ಆಗುತ್ತೆ ನೋಡೋಣ. ಮೊದಲು ಮೇಷರಾಶಿಯ ಕಾಲ್, ಮೇಷರಾಶಿಯ ಭವಿಷ್ಯ ಈ ದಿನ ನೋಡಿ. ಮೇಷರಾಶಿಯವರಿಗೆ ವಾದ ವಿವಾದಗಳಲ್ಲಿ ತೊಡಗೋದು ಬೇಡ. ದೂರ ಪ್ರಯಾಣ ಇದ್ದಕ್ಕಿದ್ದಾಗೆ ಬರಬಹುದು. ಆದರೆ ನೆರೆಹೊರೆಯರಾಗಿರ್ಬೋದು, ಅನ್ನೋನ್ ಪರ್ಸನ್ಗಳಾಗಿರ್ಬೋದು, ಅಥವಾ ಮನೆಯಲ್ಲಾಗಿರ್ಬೋದು. ಯಾವುದೇ ಕಾರಣಕ್ಕೂ ಡಿಬೇಟಿಂಗ್ ನೇಚರ್ನ ಈ ದಿನ ಬೆಳೆಸ್ಕೊಳ್ಳೋದು ಬೇಡ. ಸಾಧ್ಯವಾದಷ್ಟು ಎಚ್ಚರಿಕೆ. ಸುಮ್ಮನೆ ಮನಸ್ಥಿತಿಗಳನ್ನು ಮಾಡಿಕೊಂಡ್ರೆ ಪೊಲೀಸ್ ಸ್ಟೇಷನ್ ಹೋಗ್ತಕ್ಕಂಥದ್ದಿರುತ್ತೆ, ಅಥವಾ ಸ್ವಲ್ಪ ಸಮಸ್ಯೆನ ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರೋದ್ರಿಂದ ಚೂರು ಜಾಗರೂಕತೆ. ಸಾಧ್ಯವಾದ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ ಕರಿ ಉದ್ದಿನ ಕಾಳನ್ನು ಅಲ್ಲಿ ದಾನ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇಲ್ಲಾಂದರೆ ಸಮಸ್ಯೆಗಳನ್ನು ಕಾಡ್ಕೊಳ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳು ಕೂಡ ಕೊಂಚ ಹಿನ್ನಡೆ ಆಗಿರ್ತಕ್ಕಂಥ ದಿನ, ಅಷ್ಟು ಒಳ್ಳೆಯ ದಿನ ಕೂಡ ಅಲ್ಲ ಈ ದಿನ.
ಹಾಗೆ vrishabha rashi ನೋಡಿ, ವೃಷಭ ರಾಶಿಯವ್ರಿಗೆ ಖಂಡಿತವಾಗಿ ಈ ದಿನ ಧನದ ಸಂಪಾದನೆ ದಿನ. ಅತ್ಯಧಿಕವಾಗಿ ವ್ಯಾಪಾರ ವಹಿವಾಟುಗಳು ಚೆನ್ನಾಗಾಗ್ತದೆ. ಅತ್ಯದ್ಭುತವಾಗಿರ್ತಕ್ಕಂಥ ಧನ ಅಂದರೆ ಧನಾಗಮ ಇರ್ತಕ್ಕಂಥ ದಿನ ಆಗುತ್ತೆ. ಕುಟುಂಬ ಸೌಖ್ಯ ಇರ್ತಕ್ಕಂಥದ್ದು ದಿನ ಆಗುತ್ತೆ. ಒಟ್ಟಾರೆಯಾಗಿ ಒಂದು ವಿಚಾರ, ಏನಾದರೂ ಚಟಗಳ ಒಂದು ದಾಸ್ಯರಾಗಿದ್ದರೆ ಈ ದಿನ ಚಟದ ಒಂದು ಭಾವ ಜಾಸ್ತಿ ಆಗ್ತದೆ. ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಎಂಜಾಯ್ಮೆಂಟ್ ಇರ್ತಕ್ಕಂಥ ದಿನ, ಶುಭಕಾಲ ಕೂಡ ಇರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಹಾಗೆ ಮಿಥುನ ರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಮಿಥುನ ರಾಶಿಯ ವಿಚಾರಕ್ಕೆ ಬಂದಾಗ ಅಹಂ ಜಾಸ್ತಿ ಇರ್ತಕ್ಕಂಥದ್ದು ನಾವು ಈ ದಿನ ತೋರಿಸ್ತದೆ. ಆದರೆ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಗೆ ಯಾರೊಬ್ಬರು ಕಳಂಕವನ್ನು ತರ್ತಾ ಇದ್ದಾರೆ ಅಂತಕ್ಕಂಥದ್ದು ನಿಮ್ಮ ಮನಸ್ಸಲ್ಲಿ ಬರಬಹುದು, ಅಥವಾ ಆ ಒಂದು ಶತ್ರುವನ್ನು ತುಳಿತಕ್ಕಂಥ ಒಂದು ಸಮಯ ಇದಾಗಿರ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ನಿಮಗೂ ಸಹಿತವಾಗಿ ಒಳ್ಳೆಯ ದಿನ, ಆದರೆ ಆರೋಗ್ಯದ ವಿಚಾರವಾಗಿ ಎಚ್ಚರ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬರೋಣ. ಸಾಧ್ಯವಾದರೆ ಕಟಕ ರಾಶಿಯವರಿಗೆ ಈ ದಿನ ದೂರ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು ಮ್ಯಾಕ್ಸಿಮಮ್. ಆದರೆ ಒಂಟಿತನ ಕಾಡ್ತಕ್ಕಂಥದ್ದು ಈ ದಿನ ಹೈಲೈಟ್ ಆಗಿ ತೋರಿಸ್ತಾ ಇದೆ. ಶಿವನ ಆರಾಧನೆಯನ್ನು ಕಟಕ ರಾಶಿಯವರು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಿರಿಯರೊಟ್ಟಿಗೆ ವಾಗ್ವಾದಗಳಾಗ್ತಕ್ಕಂಥದ್ದು ಈ ದಿನ ಒಂದು ಸ್ವಲ್ಪ ತೋರಿಸುತ್ತೆ. ಅಥವಾ ತಂದೆಯೊಟ್ಟಿಗೆ ಮನಸ್ತಾಪಗಳು, ಜಗಳ ಆಡಿ ಮನೆ ಬಿಟ್ಟು ಹೋಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಇದನ್ನು ಫಾಲೋಅಪ್ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಹಾಲಿನ ಪದಾರ್ಥಗಳನ್ನು ಈ ದಿನ ಕೊಡ್ತಕ್ಕಂಥದ್ದು, ಬಡವರಿಗೆ ಹಂಚ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಬರೋಣ. ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದು ಇರುತ್ತೆ. ಹಾಗೆ ಕಷ್ಟ ನಷ್ಟಗಳು ಬರಬಹುದು. ಸ್ವಲ್ಪ ಜಾಗರೂಕತೆ ಇರಲಿ. ನಿಗೂಢವಾಗಿ ಹಣ ಬರ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತಾ ಇದೆ. ನಿಗೂಢತೆ ಅಂದರೆ ಯಾವುದಾದ್ರು 12 ಮನಿ ಬರ್ಬೋದು, ಇದಕ್ಕಿದ್ದಾಗೆ ದುಡ್ಡು ಸಿಗ್ತಕ್ಕಂಥದ್ದು ಇರ್ಬೋದು, ಅಥವಾ ಯಾವುದಾದ್ರೂ ಒಂದು ವಸ್ತುಗಳು ಸಿಗ್ಬೋದು. ಮ್ಯಾಕ್ಸಿಮಮ್ ಇವತ್ತಿನ ದಿನ ಲಾಭ ದಿನ ಅಂತ ಕೂಡ ನೋಡಿದ್ವಿ. ಆದರೆ ಸಮಸ್ಯೆನೂ ಅಷ್ಟೇ ಇರ್ತದೆ. ದುರ್ಗಾ ಆರಾಧನೆಯನ್ನು, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಸಿಂಹರಾಶಿಯವರು ಮರಿಬೇಡಿ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬರೋದಾದರೆ, ಕನ್ಯಾ ರಾಶಿಯವ್ರಿಗೂ ಕೂಡ ಒಂದು ರೀತಿಯಾಗಿ ಆ ಸಂಗಾತಿಯೊಟ್ಟಿಗೆ ಮನಸ್ತಾಪಗಳು ಬರಬಹುದು, ವಾದ ವಿವಾದಗಳು ತೊಡಗಬಹುದು, ಅಥವಾ ಎದುರಾಳಿಂದ ಮೋಸ ಹೋಗ್ತಕ್ಕಂಥ ಸಾಧ್ಯತೆಗಳು ಬರಬಹುದು. ವ್ಯಾಪಾರ ವಹಿವಾಟುಗಳು ಖಂಡಿತ ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಈ ದಿನ ಯಾರಿಗೂ ಕೂಡ ಎದುರಾಳಿಗೆ ನೀವು ಮೋಸ ಮಾಡ್ದಲೇ ಇರ್ತಕ್ಕಂಥದ್ದು ಒಳ್ಳೆಯದು. ಇರವಾಸ್ತವವನ್ನು ಒಪ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತವಾಗಿ ಶುಭ ಆಗ್ತದೆ. ಆದರೆ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರೋದ್ರಿಂದ ನೀವು ಶಿವನನ್ನು ಕುರಿತು ಆರಾಧನೆಯನ್ನು ಮಾಡಿ, ಖಂಡಿತವಾಗಿ ಶುಭ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ತುಲಾರಾಶಿಯವ್ರಿಗೂ ಸಹಿತ ಬದಲಾವಣೆಯ ಸಮಯ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಮ್ಯಾಕ್ಸಿಮಮ್ ಈ ಕೆಲಸದಲ್ಲಿ ಒಂದು ರೀತಿಯಾಗಿ ಬದಲಾಗ್ತಕ್ಕಂಥದ್ದು ಇರುತ್ತೆ, ಶುಭ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಸ್ವಲ್ಪ ಮಟ್ಟಿಗೆ ಕೆಲಸ ಕಾರ್ಯಗಳು, ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ಇರುತ್ತೆ. ಕೆಲಸ ಅಥವಾ ಏನಾದರೂ ಸಮಸ್ಯೆ ಇತ್ತು, ಕಾಂಪ್ರಮೈಸ್ ಆಗಿ ಆ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ದಿನ ಕೂಡ ತುಲಾರಾಶಿಯವರಿಗೆ ಬರ್ತಕ್ಕಂಥದ್ದು ಇರುತ್ತೆ. ಮ್ಯಾಕ್ಸಿಮಮ್ ಕೆಲಸಗಾರರಿಗೆ ಶುಭವಾಗಿರ್ತಕ್ಕಂಥದ್ದು ಇರುತ್ತೆ. ಅದೇ ವಿವಾಹಿತರಿಗೆ ಚೂರು ಸಣ್ಣ ಪುಟ್ಟ ಮನಸ್ತಾಪಗಳು ಕಾಡಬಹುದು, ಬಿಟ್ಟರೆ ಯಾವುದೇ ಆದಂಥ ಸಮಸ್ಯೆಗಳಾಗೋದಿಲ್ಲ.
ದುರ್ಗಾರಾಧನೆ, ದುರ್ಗಾ ಕವಚ ಮಂತ್ರಗಳನ್ನು ಹೇಳಿ ಅಥವಾ ಶ್ರೀ ಸೂಕ್ತವನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ, ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ. ಹಾಗೆ ವೃಶ್ಚಿಕ ರಾಶಿಯ ವಿಚಾರದಲ್ಲಿ ಬಂದಾಗ ಹಣಕಾಸಿನ ವಿಚಾರದಲ್ಲಿ ಎಚ್ಚರ, ಆರೋಗ್ಯದ ವಿಚಾರದಲ್ಲಿ ಎಚ್ಚರ, ಮನಸ್ತಾಪಗಳನ್ನು ಮಾಡ್ಕೊಳ್ಬೇಡಿ. ಪ್ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಟ್ರೇಡಿಂಗ್ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥದ್ದಿರುತ್ತೆ. ಆದರೆ ಒಮ್ಮೊಮ್ಮೆ ಇದ್ದಕ್ಕಿದ್ದಾಗೆ ಧನ ಆಗಮ ಬರ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಈ ದಿನ ಶುಭ ಅಶುಭ ಇರ್ತಕ್ಕಂಥ ದಿನ. ನೀವು ಕೂಡ ದುರ್ಗಾರಾಧನೆ, ದುರ್ಗಾ ಕವಚ ಮಂತ್ರಗಳು ಶುಭವನ್ನು ತರುತ್ತೆ. ಹಾಗೆ dhanu rashi ವಿಚಾರಕ್ಕೆ ಬಂದಾಗ ಭೂಮಿಯ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಸ್ವಲ್ಪ ವಿಳಂಬತೆಯನ್ನು ತೋರಿಸ್ತಾ ಇದೆ. ಯಾರ್ಯಾರು ಧನುರಾಶಿಯಲ್ಲಿದ್ದಿರೋ ವಿದ್ಯಾರ್ಥಿಗಳು ಕೂಡ ಕೊಂಚ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಮದುವೆ ವಿಚಾರದಲ್ಲಿ, ಮದುವೆ ಮಾತುಕತೆ ವಿಚಾರದಲ್ಲಿ, ಮನೆಯ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ವಾಹನದ ವಿಚಾರದಲ್ಲೂ ಅಷ್ಟೇ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ತಾವು ಮುಖ್ಯ ಆಗ್ತದೆ. ಖರೀದಿ ಇದ್ದಾಗ ಅಥವಾ ವ್ಯಾಪಾರ ಕ್ಷೇತ್ರದಲ್ಲಿದ್ದೀರಿ ಅಂದಾಗ ಚೂರು ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಸಾಧ್ಯವಾದಷ್ಟು ಶಿವನ ಮಂದಿರವನ್ನು ಭೇಟಿ ಮಾಡಿ, ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ makara rashi ವಿಚಾರಕ್ಕೆ ಬರೋಣ. ಮಕರ ರಾಶಿಯವ್ರಿಗೆ ಮ್ಯಾಕ್ಸಿಮಮ್ ತಮ್ಮ ಪ್ರಯತ್ನದಿಂದ ತಮ್ಮ ಕೆಲಸವನ್ನು ಸಾಧಿಸ್ತೀರಿ. ತಮ್ಮ ಬುದ್ಧಿವಂತಿಕೆಯಿಂದ ಮ್ಯಾಕ್ಸಿಮಮ್ ಕೆಲಸವನ್ನು ಸಾಧಿಸ್ತೀರಿ. ತಮ್ಮ ತೋಳ್ಬಲದಿಂದ ಶತ್ರುವನ್ನು ದೂರ ಮಾಡ್ತಕ್ಕಂಥದ್ದು ದಿನ ಕೂಡ ಆಗುತ್ತೆ. ಮ್ಯಾಕ್ಸಿಮಮ್ ಒಳ್ಳೆ ದಿನ ಮಕರ ರಾಶಿಯವ್ರಿಗೆ, ಶುಭ ಆಗಲಿ. ಹಾಗೆ kumbha rashi ಯ ವಿಚಾರ ನೋಡಿ, kumbha rashi ಯವ್ರಿಗೆ ಅಧಿಕವಾದಂಥ ವ್ಯಾಮೋಹಗಳು ಬರ್ತಕ್ಕಂಥದ್ದು ಇರುತ್ತೆ. ಖಂಡಿತ ತಪ್ಪೇನಿಲ್ಲ. ಆ ಪ್ರೀತಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು kumbha rashi ಯವ್ರಿಗಿರುತ್ತೆ. ವ್ಯಾಮೋಹಗಳು ಜಾಸ್ತಿ ಆಗುತ್ತೆ, ಪೊಸೆಸಿವ್ನೆಸ್ ಜಾಸ್ತಿ ಆಗ್ತಕ್ಕಂಥದ್ದು ಕೂಡ kumbha rashi ಯವ್ರಿಗೆ ತೋರಿಸ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಗೆಲ್ಲುವ ಸಾಧ್ಯತೆಗಳು ತುಂಬ ತೋರಿಸ್ತಾ ಇದೆ. ಮನಸ್ತಾಪಗಳು ಕೂಡ ಕೆಲವೊಮ್ಮೊಮ್ಮೆ ಬರ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಗಣಪತಿಯನ್ನು ಪ್ರಾರ್ಥನೆ ಮಾಡೋದು ಮರಿಬೇಡಿ. ಗಣಪತಿಯನ್ನು ಎಷ್ಟು ಪ್ರಾರ್ಥನೆ ಮಾಡ್ತಿರೋ ಶುಭ ಆಗ್ತಕ್ಕಂಥದ್ದು ಇರುತ್ತೆ. ಕೊನೆಯದಾಗಿ meena rashi ನೋಡಿ, meena ರಾಶಿಯವ್ರಿಗೆ ಈ ದಿನ ನಾವು ನೋಡಿದಾಗ ಭಾಳ ಸರಳವಾಗಿ ಮನಸ್ಥಿತಿಯನ್ನು ಸರಿ ಮಾಡಿಕೊಳ್ಳಿ. ಯಾವುದೇ ನಿರ್ಧಾರಗಳನ್ನ ತಗೋಬೇಕಾದ್ರೆ ತಾವೇ ಖುದ್ದಾಗಿ ಪರಾಮರ್ಶೆಯನ್ನು ಮಾಡಿ ತಗೊಳ್ತಕ್ಕಂಥದ್ದು ಭಾಳ ಮುಖ್ಯ. ನಿಮ್ಮ ಆಸೆಯ ಮೇಲೆ ಕಡಿವಾಣ ಹಾಕಿ ಸ್ವಲ್ಪ ಮಟ್ಟಿಗೆ ಸೋಂಬೇರಿತನ ಕಾಡ್ತಕ್ಕಂಥದ್ದು ನೋಡಿದ್ವಿ. ಸುಮ್ಮನೆ ಮನೆಯಲ್ಲಿ ಇವತ್ತು ಸುಖ ಆರಾಮಾಗಿ ಇದ್ಬಿಡೋಣಪ್ಪ, ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಒಟ್ಟಾರೆಯಾಗಿ meena ರಾಶಿಯವ್ರಿಗೂ ಶುಭ ಇರ್ತಕ್ಕಂಥದ್ದಿದೆ. ತಮ್ಮ ನಿರ್ಧಾರದಿಂದ ಮಾತ್ರ ಈ ದಿನ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ನಾವು ನೋಡಿದ್ವಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನನಗೆ ಕೆಲಸ ಸಿಗ್ತಾ ಇಲ್ಲ ಗುರುಗಳೇ, ಏನು ಮಾಡೋದು? ಯಾವುದೇ ಆದಂಥ ಅಡೆತಡೆಗಳು ನಿವಾರಣೆ ಆಗಬೇಕು ಗುರುಗಳೇ. ಭಾಳ ಸರಳವಾಗಿ ಒಂದು ಕೆಲಸ ಮಾಡಿ, ಬುಧವಾರಗಳಂದು ವ್ರತೋಪವಾಸ ಉಪವಾಸವನ್ನು ಮಾಡ್ತಕ್ಕಂಥದ್ದು ಮಾಡಿ, ಗಣಪತಿಯನ್ನು ಆರಾಧನೆಯನ್ನು ಮಾಡಿ. ಗಣಪತಿಗೆ ಈ ಹೆಸರು ಕಾಳು ಹಿಟ್ಟಿನಿಂದ ತಂಬಿಟವನ್ನು ಮಾಡಿ, ಅಂದರೆ ಈ ಹಿಟ್ಟಿನಿಂದ ತಮಟವನ್ನು ಮಾಡಿ, ತಮಟ ನಾಗ ಇದಕ್ಕೆಲ್ಲ ಮಾಡ್ತಾರಲ್ಲ ಆ ರೀತಿಯಾದಂಥ ಒಂದು ಹಿಟ್ಟಿನಿಂದ ತಮಟವನ್ನು ಮಾಡಿ ಅಲ್ಲಿ ಆ ಗಣಪತಿಗೆ ನೈವೇದ್ಯವನ್ನು ಲಾಡುಗಳನ್ನು ಮಾಡಿ ಹಿಟ್ಟಿನಿಂದ ಸ್ವಲ್ಪ ಮಟ್ಟಿಗೆ ಅರ್ಪಣೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಜೊತೆಗೆ ಓಂ ಗಂ ಗೌ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ, ಓಂ ಗಂ ಗೌ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ, ಓಂ ಗಂ ಗೌ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ ಈ ಮಂತ್ರವನ್ನು 108 ಬಾರಿ ಗಣಪತಿ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೆ ಹೆಸರು ಕಾಳು ಹಿಟ್ಟಿನ ಲಾಡಿನ ಉಂಡೆಗಳನ್ನು, ಆ ಥರ ಉಂಡೆಗಳನ್ನು ಮಾಡಿ ಗಣಪತಿಗೆ ಅರ್ಪಣೆಯನ್ನು ಮಾಡಿ ಶುಭವಾಗ್ತಕ್ಕಂಥದ್ದಿರುತ್ತೆ. ಇದನ್ನು ಬುಧವಾರಗಳಂದು ಕಂಟಿನ್ಯೂ ಮಾಡಬೇಕು. ಒಂದು ಸರಿ ಎರಡು ಸರಿ ಮಾಡಬೇಡಿ. ಆಗಿಂದಾಗೆ ಬುಧವಾರಗಳಂದು ತಾವು ಪುನರಾವರ್ತನೆಯನ್ನು ಮಾಡಿದಾಗ ನಿಮ್ಮ ಕೆಲಸದಲ್ಲಿ ಅಡೆತಡೆ ಹೋಗ್ತದೆ, ಜೊತೆಗೆ ನಿಮ್ಮ ಕೆಲಸದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ನಾವು ನೋಡ್ಬೋದು ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.